ಪವಿತ್ರ ವಾರದ ಬುಧವಾರ ಮೊದಲನೆಯ ವಾಚನ. ಪ್ರವಾದಿ ಯೆಶಾಯನ ಗ್ರಂಥದಿಂದ ವಾಚನ. ದಣಿದವರನ್ನು ಹಿತನುಡಿಗಳಿಂದ ತಣಿಸುವಂತೆ ಅನುಗ್ರಹಿಸುತ್ತಾನೆನಗೆ ಸ್ವಾಮಿ ಸರ್ವೇಶ್ವರ ಶಿಕ್ಷಿತರ ನಾಲಿಗೆಯನ್ನು. ಶಿಷ್ಯನೋಪಾದಿ ನಾನು ಆತನನ್ನು ಆಲಿಸುವಂತೆ ಬೆಳಬೆಳಗು ನನ್ನನ್ನೆಚ್ಚರಿಸಿ ಚೇತನಗೊಳಿಸುತ್ತಾನೆ ನನ್ನ ಕಿವಿಯನ್ನು. ತೆರೆದಿಯನು ಸ್ವಾಮಿ ಸರ್ವೇಶ್ವರ ನನ್ನ ಕಿವಿಯನ್ನು ಎಂದೇ ವಿಮುಖನಾಗಲಿಲ್ಲ ನಾನು, ಪ್ರತಿಭಟಿಸಲಿಲ್ಲ ಆತನನ್ನು. ಬೆನ್ನು ಕೊಟ್ಟೆನು ಹೊಡೆಯುವವರಿಗೆ, ಗಡ್ಡ ಹೊಡ್ದಿದನು ಅದನ್ನು ಕೇಳುವವರಿಗೆ, ಮುಖ ಮರೆ ಮಾಡಲಿಲ್ಲ ಹುಗುಳಿಗೆ. ನೆರವಾಗಿಹನು ನನಗೆ ಸ್ವಾಮಿ ಸರ್ವೇಶ್ವರ ಎಂದೇ ತಲೆ ತಗ್ಗಿಸಲಿಲ್ಲ ನಾನು ನಾಚಿಕೆಯಿಂದ. ಗಟ್ಟಿ ಮಾಡಿಕೊಂಡೆ ಮುಖವನ್ನು ಕಗ್ಗಲ್ಲಿನ ಹಾಗೆ, ಆಶಾಭಂಗ ಪಡಲಾರೆನೆಂದು ಗೊತ್ತು ನನಗೆ. ನನ್ನ ಪರ ತೀರ್ಪು ಕೊಡುವವನು ಇಹನು ಹತ್ತಿರದಲ್ಲೇ, ನನಗೆ ಪ್ರತಿ ಕಕ್ಷಿ ಯಾರೇ ಬರಲಿ ಮುಂದಕ್ಕೆ. ನನ್ನೊಡನೆ ವ್ಯಾಜ್ಯ ಮಾಡಬಲ್ಲವನಾರೇ ನಿಲ್ಲಲಿ ನ್ಯಾಯಕ್ಕೆ. ಇಗೋ ಸ್ವಾಮಿ ಸರ್ವೇಶ್ವರ ನಿಂತಿಹರು ನನಗೆ ನೆರವಾಗಿ, ನಿರ್ಣಯಿಸುವವನು ಯಾರು ನನ್ನನ್ನು ಅಪರಾಧಿಯಾಗಿ. ನುಸಿ ತಿಂದ ವಸ್ತ್ರದಂತೆ ಅಳಿದು ಹೋಗುವರವರು ಜೀರ್ಣವಾಗಿ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ. ಶ್ಲೋಕ. ಪ್ರಸನ್ನ ಕಾಲದಲ್ಲಿ ಪ್ರಭು ನಾ ಮೊರೆಯಿಡುತ್ತಿರುವೆ ನಿನಗೆ, ಪ್ರೀತಿಮಯ ದೇವ ಜೀವೋದ್ಧಾರಕ ಸದುತ್ತರ ನೀಡೆನಗೆ. ನಿನಗಾಗಿಯೇ ನಾ ನಿಂದೆಗೊಳಗಾದೆನಯ್ಯ, ನಾಚಿಕೆಯಿಂದಲೇ ಮುಖ ಮುಚ್ಚಿಕೊಂಡನಯ್ಯ, ನನ್ನವರಿಗೆ ನಾನಾನ್ಯನಾದೆನಯ್ಯ, ಒಡ ಹುಟ್ಟಿದವರಿಗೆ ಹೊರಗಿನವನಾದೆನಯ್ಯ. ಅಗ್ನಿಯಂತೆನ್ನ ದಹಿಸುತ್ತಿದ್ದೆ ನಿನ್ನನ್ನಾಲಯದ ಅಭಿಮಾನ, ಎನ್ನ ಮೇಲೆರಗಿದೆ ನಿನ್ನ ಕಡು ದ್ರೋಹಿಗಳ ದೂಷಣ. ಶ್ಲೋಕ. ಪ್ರಸನ್ನ ಕಾಲದಲ್ಲಿ ಪ್ರಭು ನಾ ಮೊರೆಯಿಡುತ್ತಿರುವೆ ನಿನಗೆ, ಪ್ರೀತಿಮಯ ದೇವ ಜೀವೋದ್ಧಾರಕ ಸದುತ್ತರ ನೀಡೆನಗೆ. ನಿಂದೆಯಿಂದ ಮನನೊಂದು ಹತಾಶನಾಗಿರುವೆನಯ್ಯ, ಹಾತೊರೆದರೂ ದಯೆ ತೋರುವನಾರೂ ಸಿಗಲಿಲ್ಲ, ಅರಸಿದರೂ ಸಾಂತ್ವನ ನೀಡುವವನು ದೊರಕಲಿಲ್ಲ. ಹಸಿದ ನನಗೆ ವಿಷ ಬೆರೆತ ಆಹಾರವಿತ್ತರಯ್ಯ, ಬಾಯಾರಿದ ನನಗೆ ಕಹಿ ಕಾಡಿಯನ್ನು ಕೊಟ್ಟರಯ್ಯ. ಶ್ಲೋಕ. ಪ್ರಸನ್ನ ಕಾಲದಲ್ಲಿ ಪ್ರಭು ನಾ ಮೊರೆಯಿಡುತ್ತಿರುವೆ ನಿನಗೆ, ಪ್ರೀತಿಮಯ ದೇವ ಜೀವೋದ್ಧಾರಕ ಸದುತ್ತರ ನೀಡೆನಗೆ.
ಸಂಕೀರ್ತಿಸುವೆನು ದೇವರ ಶ್ರೀನಾಮವನ್ನು, ಕೃತಜ್ಞತೆಯಿಂದ ಆತನನ್ನು ಕೊಂಡಾಡುವೆನು. ಇದನ್ನರಿತು ದೀನದಲಿತರು ಆನಂದಗೊಳ್ಳಲಿ, ದೇವನನ್ನು ಅರಸುವವರು ಪುನಶ್ಚೇತನಗೊಳ್ಳಲಿ. ಬಡಬಗ್ಗರ ಮೊರೆಗೆ ಪ್ರಭು ಕಿವಿಗೊಡದಿರನು, ಸೆರೆಯಲ್ಲಿಹ ತನ್ನವರನ್ನು ತಿರಸ್ಕರಿಸಿನು. ಶ್ಲೋಕ. ಪ್ರಸನ್ನ ಕಾಲದಲ್ಲಿ ಪ್ರಭು, ನಾ ಮೊರೆಯಿಡುತ್ತಿರುವೆ ನಿನಗೆ, ಪ್ರೀತಿಮಯ ದೇವ ಜೀವೋದ್ಧಾರಕ ಸದುತ್ತರ ನೀಡೆನಗೆ. ಘೋಷಣೆ. ದೇವರ ವಾಕ್ಯವಾದ ಪ್ರಭು ಯೇಸುವೆ, ನಿಮಗೆ ಸದಾ ಮಹಿಮೆ ಸಲ್ಲಲಿ. ಪಿತ ದೇವರಿಗೆ ವಿಧೇಯರಾದ ಅರಸರೇ ನಮೋ. ಕುರಿಮರಿಯನ್ನು ಕೊಲ್ಲಲು ಕೊಂಡು ಹೋದ ಹಾಗೆ ನಿಮಗೆ ಶಿಲುಬೆಯ ಮರಣವನ್ನು ವಿಧಿಸಲು ಕೊಂಡು ಹೋಗುತ್ತಾರೆ. ದೇವರ ವಾಕ್ಯವಾದ ಪ್ರಭು ಯೇಸುವೆ, ನಿಮಗೆ ಸದಾ ಮಹಿಮೆ ಸಲ್ಲಲಿ.
ಮತ್ತಾಯನು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ 12 ಮಂದಿ ಶಿಷ್ಯರಲ್ಲಿ ಒಬ್ಬನಾದ ಇಸ್ಕಾರಿಯೋತನ ಯೂದ ಎಂಬಾತ ಮುಖ್ಯ ಯಾಜಕರ ಬಳಿಗೆ ಹೋದನು. ನಿಮಗೆ ನಾನು ಯೇಸುವನ್ನು ಹಿಡಿದುಕೊಟ್ಟರೆ ನನಗೇನು ಕೊಡುವಿರಿ ಎಂದು ಅವರನ್ನು ವಿಚಾರಿಸಿದನು. ಅವರು ಅವನಿಗೆ 30 ಬೆಳ್ಳಿ ನಾಣ್ಯಗಳನ್ನು ನಿಗದಿ ಮಾಡಿಕೊಟ್ಟರು. ಆ ಗಳಿಗೆಯಿಂದ ಯೇಸುವನ್ನು ಹಿಡಿದೊಪ್ಪಿಸಲು ಅವನು ಸಂದರ್ಭ ಕಾಯುತ್ತಾ ಇದ್ದನು. ಅಂದು ಹುಳಿರಹಿತ ರೊಟ್ಟಿಯ ಹಬ್ಬದ ಮೊದಲನೇ ದಿನ. ಶಿಷ್ಯರು ಯೇಸುವಿನ ಬಳಿಗೆ ಬಂದು, ತಮಗೆ ಪಾಸ್ಕ ಭೋಜನವನ್ನು ನಾವು ಎಲ್ಲಿ ಸಿದ್ಧಪಡಿಸಬೇಕೆನ್ನುತ್ತೀರಿ ಎಂದು ಕೇಳಿದರು. ಅದಕ್ಕೆ ಅವರು, ಪಟ್ಟಣದಲ್ಲಿ ನಾನು ಸೂಚಿಸುವಂತವನ ಬಳಿಗೆ ಹೋಗಿರಿ. ನನ್ನ ಕಾಲ ಸಮೀಪಿಸಿತು. ಪಾಸ್ಕವನ್ನು ನನ್ನ ಶಿಷ್ಯರ ಸಮೇತ ನಿನ್ನ ಮನೆಯಲ್ಲಿಯೇ ಆಚರಿಸಬೇಕೆಂದಿದ್ದೇನೆ. ಇದನ್ನು ನಮ್ಮ ಗುರುವೇ ಹೇಳಿ ಕಳಿಸಿದ್ದಾರೆ ಎಂದು ಅವನಿಗೆ ತಿಳಿಸಿರಿ ಎಂದರು. ಯೇಸು ಸೂಚಿಸಿದಂತೆಯೇ ಶಿಷ್ಯರು ಹೋಗಿ ಪಾಸ್ಕ ಭೋಜನವನ್ನು ತಯಾರಿಸಿದರು. ಸಂಜೆಯಾಯಿತು. ಯೇಸು 12 ಮಂದಿ ಶಿಷ್ಯರ ಸಂಗಡ ಊಟಕ್ಕೆ ಕುಳಿತರು. ಅವರೆಲ್ಲರೂ ಊಟ ಮಾಡುತ್ತಿದ್ದಾಗ ಯೇಸು, ನಿಮ್ಮಲ್ಲೇ ಒಬ್ಬನು ನನಗೆ ದ್ರೋಹ ಬಗೆಯುತ್ತಾನೆ ಎಂದು ನಿಮಗೆ ಖಂಡಿತವಾಗಿ ಹೇಳುತ್ತೇನೆ ಎಂದರು. ಶಿಷ್ಯರು ಬಹಳ ಕಳವಳಗೊಂಡರು. ಒಬ್ಬರಾದ ಮೇಲೊಬ್ಬರು, ಪ್ರಭು, ನಾನೋ, ನಾನೋ ಎಂದು ಕೇಳತೊಡಗಿದರು. ಅದಕ್ಕೆ ಪ್ರತ್ಯುತ್ತರವಾಗಿ ಯೇಸು, ಊಟದ ಬಟ್ಟಲಲ್ಲಿ ನನ್ನೊಡನೆ ಕೈಯದ್ದಿ ಊಟ ಮಾಡುವವನೇ ನನಗೆ ದ್ರೋಹ ಬಗೆಯುತ್ತಾನೆ. ನರಪುತ್ರನೋ ಪವಿತ್ರ ಗ್ರಂಥದಲ್ಲಿ ಬರೆದಿರುವ ಪ್ರಕಾರ ಹೊರಟು ಹೋಗುತ್ತಾನೆ ನಿಜ. ಆದರೆ ಅಯ್ಯೋ, ನರಪುತ್ರನಿಗೆ ದ್ರೋಹ ಬಗೆಯುವವನ ದುರ್ಗತಿಯನ್ನು ಏನೆಂದು ಹೇಳಲಿ? ಅವನು ಹುಟ್ಟದ್ದೇ ಇದ್ದಿದ್ದರೆ ಎಷ್ಟೋ ಚೆನ್ನಾಗಿತ್ತು ಎಂದರು. ಗುರುದ್ರೋಹಿಯಾದ ಯೂದನು ಆಗ, ಗುರುವೇ, ಅವನು ನಾನಲ್ಲ ತಾನೆ ಎಂದನು. ಅದಕ್ಕೆ ಯೇಸು, ಅದು ನಿನ್ನ ಬಾಯಿಂದಲೇ ಬಂದಿದೆ ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಓ ಯೇಸುವೇ, ನನ್ನ ಪ್ರಭುವೇ, ಓ ಯೇಸುವೇ, ನನ್ನ ಪ್ರಭುವೇ, ನನಗಾಗಿ ಪ್ರಾಣವ ನೀಗಿದ ಗುರುವೇ, ನನಗಾಗಿ ಪ್ರಾಣವ ನೀಗಿದ ಗುರುವೇ, ನನ್ನ ಪಾಪಗಳ ಹೊರೆ ಹೊತ್ತು ಶಿಲುಬೆಯ ಮೇಲೆ ಸತ್ತು ನನ್ನನ್ನು ನೀ ಪ್ರೀತಿಸಿದೆ. ನಿನಗೆ ವಂದನೆ, ನಿನಗೆ ನನ್ನ ಸ್ತುತಿ ವಂದನೆ, ನಿನ್ನನ್ನು ನಾ ಬಿಡದೆ ಬರುವೆನು ನಿನ್ನೆಡೆಗೆ. ಓ ಯೇಸುವೇ, ನನ್ನ ಪ್ರಭುವೇ. ನೀ ಶಿಲುಬೆ ಹೊತ್ತೆ ನನ್ನನ್ನು ರಕ್ಷಿಸಲೆಂದೇ, ನಾ ರಕ್ಷಿಸಲ್ಪಟ್ಟೆ ಆ ನಿನ್ನ ಶಿಲುಬೆ ರಕ್ಷೆಯಿಂದ.
ನಾನಿನ್ನ ಪ್ರೀತಿಸಲೆಂದು ನೀ ಬಯಸಿದೆ, ಆದರೆ ಕ್ರೂರಿಯಾಗಿ ನಾನು ದೂರಾದೆ. ನನ್ನೇಸುವೆ, ನನ್ನನ್ನು ಪ್ರೀತಿಸಬಾಯೇಸುವೆ. ಓ ಯೇಸುವೆ, ನನ್ನ ಪ್ರಭುವೇ, ಓ ಯೇಸುವೆ, ನನ್ನ ಪ್ರಭುವೇ. ನೀ ಅಪ್ಪಿಕೊಂಡೆ ನನ್ನನ್ನು ನಿನ್ ಪ್ರೀತಿಯಿಂದ, ನಾ ಬದಲಾದೆ ಆ ನಿನ್ನ ಪ್ರೀತಿ ಆಸರೆಯಿಂದ. ನಾ ಪಾಪ ಮಾಡಲೆಂದು ನೀ ನೆನೆಸಿದೆ, ಆದರೆ ಪಾಪಿಯಾಗಿ ನಿನ್ನನ್ನು ಶಿಲುಬೆಗೇರಿಸಿದೆ. ನನ್ನನ್ನು ಮಾರ್ಪಡಿಸಬಾಯೇಸುವೆ. ನಿನಗೆ ವಂದನೆ, ನಿನಗೆ ನನ್ನ ಸ್ತುತಿ ವಂದನೆ. ನಿನ್ನನ್ನು ನಾ ಬಿಡದೆ ಬರುವೆನು ನಿನ್ನೆಡೆಗೆ. ಓ ಯೇಸುವೇ, ನನ್ನ ಪ್ರಭುವೇ, ನನಗಾಗಿ ಪ್ರಾಣವ ನೀಗಿದ ಗುರುವೇ, ನನ್ನ ಪಾಪಗಳ ಹೊರೆ ಹೊತ್ತು ಶಿಲುಬೆಯ ಮೇಲೆ ಸತ್ತು ನನ್ನನ್ನು ನೀ ಪ್ರೀತಿಸಿದೆ ಓ ಯೇಸುವೇ, ನನ್ನ ಪ್ರಭುವೇ.